ಧರ್ಮಸ್ಥಳದ ವಿಚಾರದಲ್ಲಿ ನೋಡಿ ಒಂದು ಬಾಡಿ ನಾವು ಮಣ್ಣು ಮಾಡಿದ್ಮೇಲೆ ನಮ್ಮದೇ ಇದ್ದರೂ ಕೂಡ ನಮಗೆ ತೆಗಿಲಿಕ್ಕೆ ಅಧಿಕಾರ ಇಲ್ಲ ಅದು ತಾಲೂಕು ಮ್ಯಾಜಿಸ್ಟ್ರೇಟು ಅವರು ಬಂದು ಅವರ ಮುಂದೆ ಬಾಡಿನ ಅದನ್ನು ನಾವು ಬಾಡಿ ಆಚೆ ತೆಗೆಯೋದು ಅಂತಲ್ಲ ಎಕ್ಸ್ಯೂಮ್ ಮಾಡ್ತಾರದನ್ನು ಎಕ್ಸ್ಯೂಮ್ ಮಾಡಿದಾಗಲೇ ಮಾತ್ರ ತಲೆ ಸಿಗೋದು ಇವನು ತಲೆ ಬುಡೆ ತರಬೇಕಾದ್ರೆ ಎಲ್ಲಿ ಎಕ್ಸ್ಯೂಮ್ ಮಾಡಿಸಿದ್ದಾನೆ ಮೊದಲೇ ಬೇಸಿಕ್ಕಲ್ಲಿ ಕಾನೂನನ್ನ ಮೀರಿ ತಲೆಬುಡೆ ತಂದಿರ್ತಕ್ಕಂಥ ಮೊದಲು ಅದನ್ನು ಕೇಳಬೇಕಲ್ಲ ಎಲ್ಲಪ್ಪ ಇದರ ಎಣೆ ಎಲ್ಲೈತೆ ಎಲ್ಲಿ ಹೂಡಿದ್ರಿ ಎಲ್ಲಿ ತೆಗೆದ್ರಿ ಬೋರ್ಡೆ ಎಲ್ಲಿ ತೆಗೆದೇ ನಿನಗೆ ಯಾರು ಅಧಿಕಾರ ಕೊಟ್ಟವ್ರು ಯಾರು ಅದನ್ನು ಮೊದಲು ವಿಚಾರಣೆ ಮಾಡಬೇಕಿತ್ತಲ್ಲ ಅದನ್ನೇ ವಿಚಾರಣೆ ಮಾಡದೆ ತಲೆಬುಡೆ ಇಟ್ಕೊಂಡು ದೇಶದಲ್ಲೆಲ್ಲ ಧರ್ಮಸ್ಥಳಕ್ಕೆ ಅಪ ಅಪಕೀರ್ತಿ ತರುವಂಥ ಪ್ರಯತ್ನ ಮತ್ತು ಇತರೆ ಏಜೆನ್ಸಿಗಳು ವಿನಾ ಕಾರಣ ಅದನ್ನು ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡೋಗಿ ಎಕ್ಸೂ ಬಾ ಎಲ್ಲ ಗುಂಡಿಗಳು ತೆಗೆಯೋದು ಎಲ್ಲ ಮನೆ ಮುಂದೆ ಗುಂಡಿಗಳು ತೆಗೆದು ಅಪ್ಪ ಮನೆಗಳಿಗೆಲ್ಲ ತೊಂದರೆ ಕೊಟ್ಟವ್ರಿಗೆ ಅಲ್ಲಿ ಸೊ ಈ ಥರ ಎಲ್ಲ ಇದೆಲ್ಲ ಇರಲಿಲ್ಲ ಪ್ರಾರಂಭಿಕ ಹಂತದಲ್ಲೇ ಸಾಮಾನ್ಯ ಜ್ಞಾನ ಬಳಸಿ ವಿಚಾರಣೆ ಪ್ರಾರಂಭ ಮಾಡಿದರೆ ಇದು ಇಷ್ಟೆಲ್ಲ ಅನಾಹುತಗಳು ಇದೆ ಇದು ಹಿಂದೆ ಸೌಜನ್ಯ ಪ್ರಕರಣದಿಂದ ಪ್ರಾರಂಭ ಆದಂಥ ಅಲ್ಲಿ ಸೌಜನ್ಯನಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೋರಾಟ ಮಾಡ್ತಕ್ಕಂಥ ಒಂದು ಗುಂಪು ಇತ್ತು ಮತ್ತೆ ಅದು ಸೌಜನ್ಯ ಪ್ರಕರಣ ಸಿ ಬಿ ಐವರೆಗೂ ಹೋಗಿ ಸಿ ಬಿ ಐನಲ್ಲಿ ಅಲ್ಲಿ ಅತ್ಯಾಚಾರನೇ ಆಗಿಲ್ಲ ಅಂತಕ್ಕಂಥ ವರದಿನ ಅವರು ಹೇಳಿದ್ದಾರೆ ಹಾಗಾಗಿ ಅದು ಅಲ್ಲಿನ ಅಸಮಾಧಾನ ಸೌಜನ್ಯ ಪ್ರಕರಣದಿಂದ ಪ್ರಾರಂಭ ಆಗಿದೆ ಅದಕ್ಕೆ ಯಾರು ಬೆಂಬಲ ಕೊಡ್ತಾರೆ ಯಾರು ಬೆಂಬಲ ಕೊಡೋದಿಲ್ಲ ಅಂತಕ್ಕಂಥದ್ದನ್ನು ನಾವು ಇಲ್ಲಿಂದ ಹೇಳಲಿಕ್ಕೆ ಆಗೋದಿಲ್ಲ ಯಾಕೆಂದರೆ ಸೌಜನ್ಯ ಪ್ರಕರಣನೂ ಕೂಡ ಅಲ್ಲಿ ಸೌತ್ ಕನ್ನಡ ಜಿಲ್ಲೆಯಲ್ಲಿ ವಿಶೇಷವಾಗಿ ಬೆಳ್ತಂಗಡಿ ಉಜಿರೆ ಆ ಭಾಗದಲ್ಲೆಲ್ಲ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದಿದ್ದಂಥದ್ದು ಅದು ಸುಮಾರು ಆಲೆ ಹತ್ತು ವರ್ಷದ ಹಿಂದಿನ ಪ್ರಕರಣ ಅದು ಈಗ ಇದ್ಯಾವುದೋ ತಲೆ ಹುರೇ ಹಿಡ್ಕೊಂಡು ಯಾರೋ ಹೇಳ್ದ ಅಂತೇಳಿ ಮೊದಲು ನಾನು ಕಂಪ್ಲೇಂಟ್ ಕೊಡೋಕ್ಕೆ ಹೋದವನು ನನ್ನ ಪೂರ್ವಪರ ಪರ ನೋಡಬೇಕಲ್ವ ಅವನು ಯಾರು ಏನು ಎತ್ತ ಇವನು ಹೇಳೋದು ನಾವು ನಂಬೇಕಾ ಇವೆಲ್ಲ ಮಾಡಬೇಕಲ್ಲ ಅದನ್ನೆಲ್ಲ ಪೂರ್ವಾಪರ ಅವೆಲ್ಲ ಅವನ ಅವನತ್ರ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡಿಸಿ ಎಸ್ ಐ ಟಿ ಮಾಡಿಕೊಂಡು ಇಲ್ಲಿಂದ ತನಕ ಮಾಡಿರ್ತಕ್ಕಂಥದ್ದು ಇದು ಪ್ರಾರಂಭಿಕವಾಗಿಯೇ ಎಲ್ಲರೂ ಕೂಡ ಎಡವಿದ್ದಾರೆ ಅಂತಕ್ಕಂಥದ್ದು